ತಾಳಿಕೋಟಿ ಹುಲಿ ಬಂತು ದಾರಿ ಬಿಡ್ರಿ ಅಂತಂತಾರೆ. ಅದೆಲ್ಲ ನಾವು ರಂಗಭೂಮಿಗೆ ಗರ್ಜನೆ ಮಾಡಿದವರೇ, ಗರ್ಜಿಸಿದವ್ರೆ, ದಮ್ ಇದ್ದವರು. ಬಾದಾಮಿ ಬನಶಂಕರಿ ಜಾತ್ರೆಗೆ ಬರ್ರಿ ನೀವು, ಯಾರು ನಾನು ವಿರೋಧ ಮಾಡೋರು. 12:30 ಆಯ್ತು, ಊಟ ಮಾಡಿ ಮುಕ್ಕೊಂಡು ಬಾ, ದೇವ್ ಡ್ಯಾನ್ಸ್ ಮಾಡೋ ಹೊತ್ನ್ಯಾಗ ಈ ಮಗನ ಪ್ರೀತಿಯಪ್ಪ, ಈ ಮಗನ ಪ್ರೀತಿ ನೋಡಿ ನಮಗೆ ಬರೋ ಹುಚ್ಚು ಸಹಿತ ಬರ್ಲಾರ್ದಂಗೆ ಆಗ್ಯಾವ. ಸ್ವರ್ಗದಲ್ಲಿ ಹೆಚ್ಚೇನು ಗಂಧರ್ವರ ಮಧುಪಾನ, ಅದನ್ನೇ ನಾವಿಲ್ಲಿ ಬೇಡಿದೊಡೆ ತಪ್ಪೇನು. ಧರೆಯ ಕುಡುಕರಿಗೆಲ್ಲ ಗತಿ ನರಕವೆಂದೊಡೆ ಸ್ವರ್ಗವನ್ನೇ ಕಾಣೆ ನೀ ಜಗದಿ. ಇನ್ನು ಸ್ವಲ್ಪ ದಿವಸ ಆಗ್ಬಿಟ್ರೆ ಮತ್ತೆ ಮನುಷ್ಯ ಮನುಷ್ಯನಾಗಿ ನೋಡೋದು ರಂಗಭೂಮಿ ಮೇಲೆ. 150 ಜನರು ಕೂಡಿ ನೋಡುವಂಥ ರಂಗಮಂದಿರ ನಮ್ಮ ರಂಗಾಯಣದಿದೆ. ಅದರಲ್ಲಿ 14 ಜನ, 20 ಜನ, 30 ಜನ ಇರ್ತಾರೆ. ನನ್ನ ಕನಸು ಅದು ತುಂಬಿದ್ದು ತುಂಬಿದಂಗೆ ಇರಬೇಕು. ಗುಬ್ಬಿಗೂಡಿನ ಥರ ಕಟ್ಕೊಂಡು ಖರ್ಚು ವೆಚ್ಚಗಳನ್ನು ಸ್ವಲ್ಪ ನಮ್ಮ ಹದ್ದು ಬಸ್ನಲ್ಲಿಟ್ಕೊಂಡು ಒಂದು ಒಳ್ಳೆ ಸಂದೇಶ ಸಮಾಜಕ್ಕೆ ಕೊಡುವಂಥ ಪ್ರಯತ್ನನ ನಾವು ಮಾಡ್ತೀವಿ. ಸೂರ್ಯ ಚಂದ್ರರಿರುವವರೆಗೂ ರಂಗಭೂಮಿ ಜೀವಂತವಾಗಿರುತ್ತೆ, ಇದು ಶತಸಿದ್ಧವಾದ ಮಾತು.
ಕನ್ನಡ ನಾಡಿನ ಜನಪ್ರಿಯ ವೃತ್ತಿ ರಂಗಭೂಮಿ ಕಲಾವಿದ ರಾಜು ತಾಳಿಕೋಟಿ ಈಗ ಪ್ರತಿಷ್ಠಿತ ಧಾರವಾಡ ರಂಗಾಯಣದ ಸಾರಥಿ. 4 ದಶಕಗಳಿಂದ ರಾಜು ಅವರು ರಂಗಭೂಮಿಗೆ ಸಲ್ಲಿಸಿದ ಸೇವೆಯನ್ನ ಗುರುತಿಸಿ ಸರ್ಕಾರ ಅವರನ್ನ ರಂಗಾಯಣದ ನೂತನ ನಿರ್ದೇಶಕರನ್ನಾಗಿ ನೇಮಿಸಿದೆ. ವೃತ್ತಿ ರಂಗಭೂಮಿಯ ಜೊತೆಗೆ 35ಕ್ಕೂ ಹೆಚ್ಚು ಕನ್ನಡ ಚಲನಚಿತ್ರಗಳಲ್ಲಿ ಹಾಸ್ಯ ನಟರಾಗಿ ನಟಿಸೋ ಮೂಲಕ ಜನಮಾನಸದಲ್ಲಿ ಅವರು ಗುರುತಿಸಿಕೊಂಡಿದ್ದಾರೆ. ಎಲೆಮರೆಯ ಕಾಯಿಯಂತಿರೋ ಉತ್ತರ ಕರ್ನಾಟಕ ಭಾಗದ ಕಲಾವಿದರನ್ನ ಗುರುತಿಸಿ ಬೆಳಕಿಗೆ ತರೋ ಕಾರ್ಯನ ಮಾಡುವೆ. ರಂಗಾಯಣವನ್ನ ಜನರಿಗೆ ಹತ್ತಿರವಾಗಿಸೋ ನಿಟ್ಟಿನಲ್ಲಿ ಹೊಸ ಹೊಸ ಆಲೋಚನೆ, ಪ್ರಯೋಗಗಳನ್ನ ರೂಪಿಸೋದಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾನೆ ಅಂತ ಹೇಳ್ತಾರೆ ರಾಜು ಅವರು.
ರಂಗಭೂಮಿ ಅಂದರೆ ನಾನು 7 ವರ್ಷದವನಿದ್ದಾಗಲೇ ನಮ್ಮ ತಂದೆ ತಾಯಿ ವೃತ್ತಿ ರಂಗಭೂಮಿ ಕಂಪ್ನಿನ ನಡೆಸ್ತಾಯಿದ್ರು. ನಾನು 1ನೇ ಕ್ಲಾಸ್ನಿಂದ 4ನೇ ಕ್ಲಾಸ್ವರೆಗೂ ತಾಳಿಕೋಟೆಯ ಖಾಸ್ಗತೇಶ್ವರ ಮಠದಲ್ಲಿ, ಅವಾಗೆಲ್ಲ ಹಾಸ್ಟೆಲ್ ಇರಲಿಲ್ಲ, ವರ್ಷಕ್ಕೆ ಅರ್ಧ ಚೀಲ ಜೋಳ 75 ರೂಪಾಯಿ ನಮ್ಮಪ್ಪ ಅಮ್ಮ ಮಠಕ್ಕೆ ಕೊಡ್ತಿದ್ರು. ಆ ಮಠದಲ್ಲೇ ಊಟ ಮಾಡಿಕೊಂಡು ವಿದ್ಯಾಭ್ಯಾಸ 4ನೇ ಕ್ಲಾಸ್ವರೆಗೂ ಸ್ವಲ್ಪ ಸಂಗೀತ ಅಭ್ಯಾಸ ಮಾಡಿದೆ ಅಲ್ಲೇ. ನಾನು 4ನೇ ತರಗತಿಗೆ ಬರುವಷ್ಟರಲ್ಲಿ ನಮ್ಮ ತಂದೆ ತಾಯಿ ಅಸುನೀಗಿದ್ರು. ಹೀಗಾಗಿ ಅನಿವಾರ್ಯ ನಾನೇ ನಮ್ಮ ಮನೆಯಲ್ಲಿ 4ನೇ ಮಗ. ಹಾಗಾಗಿ ಬೀದಿಗೆ ಬರುವಂಥ ಪರಿಸ್ಥಿತಿ ಬಂತು. ಹಾಸ್ಟೆಲ್ ದುಡ್ಡು ಕಟ್ಟೋರು ಯಾರೂ ಇರಲಿಲ್ಲ. ಎಲ್ಲರೂ ಅಣ್ಣನೂ ಮದುವೆಯಾಗಿ ಹೊರಗಾಗಿದ್ದ, ಅಕ್ಕ ತಂಗಿಯರೆಲ್ಲರೂ ಮದುವೆಯಾಗಿದ್ದರು. ನಾನೇ ಲಾಸ್ಟ್ ಆ್ಯಂಡ್ ಬೆಸ್ಟ್. ಏನು ಮಾಡೋದು, ದುಡ್ಡು ಕಟ್ಟೋಕ್ಕಾಗಲಿಲ್ಲ ಅಂತ ಅನಿವಾರ್ಯ ಹೋಟ್ಲಲ್ಲಿ ಕೆಲಸ ಮಾಡಿದೆ. ಆಮೇಲೆ ನಮ್ಮ ಸಂಬಂಧಿಕರೊಬ್ಬರು ಬಂದು, ದೊಡ್ಡ ಕಲಾವಿದರ ಮಗ ನೀನು, ಹೋಟ್ಲಲ್ಲಿ ಕೆಲಸ ಮಾಡೋದು ಸರಿಯಲ್ಲ ಅಂತ ಕರ್ಕೊಂಡೋಗಿ ಲಾರಿಯಲ್ಲಿ ಇಟ್ಕೊಂಡ್ರು, ಕ್ಲೀನರ್ಗೆ ಕಲಿಸಿದ್ರು, ಡ್ರೈವರ್ಗೆ ಕಲಿಸಿದ್ರು. ನನಗೆ ಅದು ಯಾಕೋ ಸರಿ ಅನ್ನಿಸ್ಲಿಲ್ಲ. ಮತ್ತು ನನ್ನ ಅಣ್ಣ ಬಂದು ಬೇಡಪ್ಪ ಅರಪ್ಪ ಅಂತ ನಾಟಕ ಕಂಪ್ನಿ ಕರ್ಕೊಂಡೋದ. ನಾಟಕ ಕಂಪ್ನಿಯಲ್ಲಿ ಗೇಟಿಗೆ ನಿಂತೆ, ಕಸ ಹೊಡೆದೆ, ಪರದೆ ಎಳೆದೆ, ಎಲೆಕ್ಟ್ರಿಷಿಯನಾಗಿ ಕೆಲಸ ಮಾಡಿದೆ, ಪ್ರಚಾರ ಕಲಾವಿದನಾಗಿ ಕೆಲಸ ಮಾಡಿದೆ. ಆಮೇಲೆ ಒಬ್ಬ ಕಲಾವಿದ ಒಂದು ನಾಟಕಕ್ಕೆ ಪಾತ್ರ ಮಾಡಬೇಕಾಗಿತ್ತು, ತಪ್ಪಿಸ್ಬಿಟ್ಟ. ತಪ್ಪಿಸಿದಾಗ ಅನಿವಾರ್ಯ ಆ ಪಾತ್ರ ನಾ ಮಾಡಿದೆ. ಮಾಡಿದ ಮೇಲೆ ಅದು ಪಾತ್ರ ಸಕ್ಸಸ್ ಆಯಿತು. ಆಮೇಲೆ ನಾ ತಿರುಗಿ ನೋಡಲೇ ಇಲ್ಲ. ನನ್ನ ಅಣ್ಣ ನಾನು ಸೇರಿಕೊಂಡು 83ರಲ್ಲಿ ಪುನಃ ಅಪ್ಪ ಅವ್ವ ನಡೆಸ್ತಿದ್ದ ಕಂಪನಿ ನಿಂತೋಗಿದ್ದನ್ನು ಅದನ್ನು ಪುನರ್ಜೀವಗೊಳಿಸಿ ಪ್ರಾರಂಭ ಮಾಡಿದ್ವಿ. ಶ್ರೀ ಗುರು ಖಾಸ್ಗತೇಶ್ವರ ನಾಟ್ಯ ಸಂಘ ತಾಳಿಕೋಟೆ ಅನ್ನುವಂಥ ಸಂಸ್ಥೆನ ಹುಟ್ಟಾಕಿ ನಡೆಸ್ಕೊಂಡು ಬಂದ್ವಿ. ಇಲ್ಲಿವರೆಗೂ ಆ ಸಂಸ್ಥೆ ನಡೀತಾ ಇದೆ. ಅದರಲ್ಲೇ ನಾನು ನಮ್ಮ ಸಂಸಾರ ಬೆಳೆದು ಬಂದ್ವಿ. ನಮ್ಮ ತಂದೆ ತಾಯಿ ಮೊದಲೇ ತಲೆ ರಂಗಭೂಮಿಗೆ, ಎರಡನೇದ್ದು ನನ್ನ ತಲೆಮಾರು, ಮೂರನೇದ್ದು ಈಗಾಗಲೇ ನನ್ನ ಮಗ 3-4 ಸಿನಿಮಾಗಳಲ್ಲೂ ಹೀರೋ ಪಾತ್ರ ಮಾಡಿದ್ದಾನೆ. ಡ್ರಾಮಾದಲ್ಲೂ ಕೂಡ ಹೀರೋ ಪಾತ್ರ ಮಾಡಿಕೊಂಡು ಆ ಡ್ರಾಮಾನ ಕಂಪ್ನಿನ ಅವನೇ ಮುನ್ನಡೆಸ್ಕೊಂಡು ಹೊಂಟಾನ. ಪರ ವಿರೋಧ ಇತ್ತು, ಯಾಕಂದರೆ ಇಲ್ಲಿ ಲೋಕಲ್ ಅವ್ರು ಅರ್ಜಿ ಹಾಕಿರ್ತಾರೆ, ಮತ್ತು ಅವ್ರಿಗೆ ಇಲ್ಲ ಅಂದ ಅವ್ರಿಗೆ ಆಗಿಲ್ಲ ಅಂದಮೇಲೆ ಸ್ವಲ್ಪ ವಿರೋಧ ಇರೋದೆ. ನಾನು ಒಂದೇ ಮಾತು ಹೇಳಿದೆ ಅವ್ರಿಗೆಲ್ಲ, ನಾನು ರಂಗಾಯಣಕ್ಕೆ ಬರ್ಬೇಕಾದ್ರೆ ಕನಸು ಕಟ್ಕೊಂಡು ಬಂದೀನಿ ನಾನು, ಮತ್ತು ನನ್ನ 40 ವರ್ಷದ ನಿರಂತರ ರಂಗಭೂಮಿ ಸೇವೆ ಮಾಡಿದ್ದೀನಿ, ಕನ್ನಡಕ್ಕೆ ನನ್ನದೇ ಆದ ಕೊಡುಗೆಗಳನ್ನು ಕೊಟ್ಟೀನಿ, ಹಾಗಾಗಿ ಕನಸು ಕಟ್ಕೊಂಡು ಬಂದೀನಿ. ನಾನು ಮಾತಾಡೋದಿಲ್ಲ, ರಂಗಾಯಣಕ್ಕೆ ಕೆಲಸ ಮಾಡಿ ತೋರಿಸ್ತೀನಿ ಅಂತ ಹೇಳಿದ್ದೀನಿ. ಆ ಥರ ಕೆಲಸ ಮಾಡೋದಕ್ಕೆ ಈಗಾಗಲೇ ನಾವು ಹೆಜ್ಜೆಗಳನ್ನು ಇಟ್ಟಿದ್ದೀವಿ. ಈ ಲಿಸ್ಟಿನ ಪ್ರಕಾರ ಯಾರೂ ಹಿಂದುಳಿದ ವರ್ಗದವರಾಗಿರಲಿಲ್ಲ, ನಾನೇ ಒಬ್ಬ ಈಗ ಮೊಟ್ಟ ಮೊದಲಿಗೆ ಇಲ್ಲಿ ಧಾರವಾಡ ರಂಗಾಯಣಕ್ಕೆ ಅಲ್ಪಸಂಖ್ಯಾತನಾಗಿರುವಂಥ ವ್ಯಕ್ತಿ ನಾನೇ. ಮೊದಲೇದು ಕಾರಾಂತರ ಕನಸು ಏನಾಗಿತ್ತು, ವೃತ್ತಿ ರಂಗಭೂಮಿ ಕಲಾವಿದರನ್ನೇ ಮಾಡ್ಬೇಕನ್ನೋ ಕನಸಿತ್ತು ಅವ್ರದ್ದು. ಅವರು ಕನಸಿನ ತಕ್ಕಂಗೆ ನಾನು ಬಂದಿರೋದೇನು ತಪ್ಪಲ್ಲ ಅಂತ ಅನಿಸುತ್ತೆ. ಯಾಕಂದರೆ ಅವರು ಕನಸು ಕಟ್ಕೊಂಡಿರೋದೇ ವೃತ್ತಿ ರಂಗಭೂಮಿದು, ಕಲಾವಿದರದು. ಹೀಗಾಗಿ ನಾವು ಇದಕ್ಕೆ ರಂಗಾಯಣಕ್ಕೆ ನಿರ್ದೇಶಕನಾಗಿರೋದು ಅವ್ರ ದೃಷ್ಟಿಯಲ್ಲಿ ತಪ್ಪಾಗಿಲ್ಲ. ಇನ್ನು ಕೆಲವ್ರ ದೃಷ್ಟಿಯಲ್ಲಿ ಅದೇ ಹೇಳಿದ್ನಲ್ಲ, ಪರ ವಿರೋಧ ಇದ್ದೇ ಇರುತ್ತೆ. ಅದ್ರ ಮಧ್ಯೆನೂ ನಾನು ಕೆಲಸ ಮಾಡಿ ತೋರಿಸ್ತೀನಿ ಅಂತ ಹೇಳೀನಿ. ಸರ್ಕಾರ ನನ್ನ ನೇಮಿಸಿದೆ ಆ ಕೆಲಸಕ್ಕೆ, ನಾನು ಸರ್ಕಾರದ ಜವಾಬ್ದಾರಿ ಕೆಲಸಗಳನ್ನು ಮಾಡಬೇಕಾಗತ್ತೆ, ಮಾಡ್ತೀನಿ. ಇಲ್ಲಿ ಒಂದು ಮೈಸೂರು ಥರ ರಂಗಶಾಲೆ ಆಗಬೇಕು, ಆಮೇಲೆ ರಂಗ ಶಿಕ್ಷಣ ಸಿಗಬೇಕು, ತರಬೇತಿ ಸಿಗಬೇಕು. ಮತ್ತು ನಾ ದೊಡ್ಡದಾಗಿ ಭಾರಿ ನಾಟಕ ಮಾಡ್ತೀನಿ ಅಂತ ಹೇಳೋದಿಲ್ಲ. ನನ್ನ ಗುಬ್ಬಿಗೂಡಿನ ಥರ ಕಟ್ಕೊಂಡು ಖರ್ಚು ವೆಚ್ಚಗಳನ್ನು ಸ್ವಲ್ಪ ನಮ್ಮ ಹದ್ದು ಬಸ್ನಲ್ಲಿಟ್ಕೊಂಡು ಒಂದು ಒಳ್ಳೆಯ ಸಂದೇಶ ಸಮಾಜಕ್ಕೆ ಕೊಡುವಂಥ ಪ್ರಯತ್ನನ ನಾವು ಮಾಡಬೇಕು. ಇವತ್ತಿನವರೆಗೂ ನಾ ಬಂದು ನೋಡ್ತಾ ಇದ್ದೀನಿ, ಇಲ್ಲಿ rangayana ಅಂದ ತಕ್ಷಣ ಪ್ರೇಕ್ಷಕರೇ ಇಲ್ಲ. 150 ಜನರು ಕೂತು ನೋಡುವಂಥ ರಂಗಮಂದಿರ ನಮ್ಮ ರಂಗಾಯಣದಿದೆ. ಅದರಲ್ಲಿ 14 ಜನ, 20 ಜನ, 30 ಜನ ಇರ್ತಾರೆ. ನನ್ನ ಕನಸು ಅದು ತುಂಬಿದ್ದು ತುಂಬಿದಂಗೆ ಇರಬೇಕು. ಮತ್ತು ಇವತ್ತು ಬೆಂಗಳೂರಲ್ಲಿ ರಂಗಶಂಕರ ಅಂತನ್ನುವಂಥ ಶಂಕರ್ನಾಗ ಧರ್ಮಪತ್ನಿ ನಡೆಸ್ಕೊಂಡು ಹೋಗುವಂಥ ರಂಗಮಂದಿರ ಏನಿದೆ, ಆ ಥರ ಒಂದು ಇಲ್ಲಿ ರಂಗಮಂದಿರ ಆಗಬೇಕು. ಪ್ರತಿನಿತ್ಯ ಧಾರವಾಡ ರಸಿಕನಿಗೆ, ರಂಗ ರಸಿಕನಿಗೆ ಒಂದು ನಾಟಕ ನೋಡುವಂಥ ಭಾಗ್ಯ ಸಿಗಬೇಕು. ಭಾಳಷ್ಟು ಕನಸುಗಳದಾವ ಅವೆಲ್ಲ. ಈಗ ಅಬ್ದುಲ್ ಕಲಾಂ ಹೇಳ್ಯಾರ, ಒಳ್ಳೊಳ್ಳೆ ಕನಸು ಕಾಣ್ರಿ, ಸಾಧ್ಯವಾದಷ್ಟು ನನಸು ಮಾಡೋಕ್ಕೆ ಪ್ರಯತ್ನ ಮಾಡಿರಿ ಅಂತ ಹೇಳ್ಯಾರ. ಹಂಗೆ ನಮ್ಮ ಪ್ರಯತ್ನ ನಾವು ಮಾಡ್ತೀವಿ, ಫಲಾಫಲ ಅದು ಗುರು ಖಾಸ್ಗತನಿಗೆ ಬಿಟ್ಟಿದ್ದು, ಗುರು ವಿರಕ್ತನಿಗೆ ಬಿಟ್ಟಿದ್ದು. ತಾಳಿಕೋಟಿ ಹುಲಿ ಬಂತು ದಾರಿ ಬಿಡ್ರಿ ಅಂತಂದಾರೆ, ಅದೆಲ್ಲ ನಿಜ. ನಾವು ರಂಗಭೂಮಿಗೆ ಗರ್ಜನೆ ಮಾಡಿದವರೇ, ಗರ್ಜಿಸಿದವರೇ. ಹಾಗಾಗಿ ಭಾಳ ಜನ, ಸ್ವಲ್ಪ ಅಲ್ಪ ಜನ ವಿರೋಧ ಮಾಡಿದರು. ನನ್ನ ಪರವಾಗಿ ನಿಂತಂಥ ಸಂಘಟನೆಗಳು ಭಾಳ ಜೊತೆಯಾಗಿ ನಿಂತು, ಬರ್ರಿ ನಾವಿದ್ದೀವಿ, ನೀವು ಹೆದರಬೇಡ್ರಿ, ಧೈರ್ಯವಾಗಿ ರಂಗಾಯಣಕ್ಕೆ ನೀವು ಸ್ವಾಗತ ಮಾಡಿರಿ, ನೀವು ಬರ್ರಿ, ನಿಮ್ಮನ್ನು ಸ್ವಾಗತಿಸ್ತೀವಿ ಅಂತೇಳಿ ನನ್ನ ಸ್ವಾಗತಿಸಿದರು. ಕರ್ಕೊಂಬಂದು ಈ ಚೇರ್ ಮೇಲೆ ಕೂರಿಸಿದ್ರು. ಜವಾಬ್ದಾರಿ ಕೆಲಸನ ಕೊಟ್ಟಾರ. ಹಾಸ್ಯಮಯವಾಗಿರುತ್ತೆ ನಿಮ್ಮ ಮೇಲೆ rangayana ಅಂತಂದರು. ತಪ್ಪೇನಿದೆ? ಹಾಸ್ಯ ಅಂದ್ರೆ ಈಗ ಮಾತಾಡೋದು ಸುಲಭ, ನಮ್ಮಂಗೆ ಅವ್ರಿಗೆ ಜೀವನ ನಡೆಸಿ ತೋರ್ಸನ್ರಿ. ವೃತ್ತಿ ರಂಗಭೂಮಿ ಕಲಾವಿದರು ನಡೆಸ್ಯಾರಲ್ಲ, 15 ದಿವ್ಸಕ್ಕೊಂದು ಊರು ಥಿಯೇಟ್ರ್ ಹಾಕಿ ಪ್ರಚಾರ ಮಾಡಿ ನಾಟಕ ಆಡಿ ನಾವು ಕಲೆಕ್ಷನ್ ತಗೊಂತೀವಿ. ಬನ್ನಿರಿ, ದಮ್ ಇದ್ದವರು ಬಾದಾಮಿ ಬನಶಂಕರಿ ಜಾತ್ರೆಗೆ ಬರ್ರಿ ನೀವು. ಯಾರು ನಾನು ವಿರೋಧ ಮಾಡೋರು, ನಮ್ಮದು ವೃತ್ತಿ ರಂಗಭೂಮಿನ ಏಳ್ಸೋರು ಬನ್ನಿರಿ, ಥಿಯೇಟ್ರ್ ಹಾಕ್ರಿ, ನಮ್ಮ ಜೊತೆ ಕಾಂಪಿಟೇಷನ್ ಮಾಡಿರಿ.
ಜನರಿಗೆ ಒಳ್ಳೆಯ ಸಂದೇಶ ತಲುಪಿಸುವಂಥ ಪೌರಾಣಿಕ, ಐತಿಹಾಸಿಕ, ಸಾಮಾಜಿಕ ಮೂರೂ ನಾಟಕಗಳನ್ನು ಕೈಗೆತ್ತಿಕೊಳ್ತೀನಿ. ಒಳ್ಳೊಳ್ಳೆ ನಿರ್ದೇಶಕರನ್ನ ಅದಕ್ಕೆ ಗೊತ್ತು ಮಾಡಿ ಒಳ್ಳೊಳ್ಳೆ ನಾಟಕ.
ಗ್ರಾಮೀಣ ಪ್ರತಿಭೆಗಳ ಹುಡುಕಾಡುವುದೇ ನನ್ನ ಹುಡುಕಾಟ. ಯಾಕಂದ್ರೆ ಈ ಹಿಂದೆ ರಂಗಭೂಮಿಗೆ ಬಂದಂಥ ಮಹಾನ್ ಮಹಾನ್ ಕಲಾವಿದರು, ದಿಗ್ಗಜರು, ಎಲಿವಾಳ ಸಿದ್ದಯ್ಯನಂಥವ್ರು, ಹಂದಿಗನೂರು ಸಿದ್ದರಾಮಪ್ಪನಂಥವ್ರು, ಡಿ ದುರ್ಗಾದಾಸ್ನಂಥವ್ರು, ಅವ್ರು ಯಾರೂ ಸಿಟಿಯವರಲ್ಲ, ಹಳ್ಳಿಗರೇ, ಗ್ರಾಮೀಣ ಪ್ರದೇಶದಿಂದಲೇ ರಂಗಭೂಮಿಗೆ ಪ್ರವೇಶ ಮಾಡಿದವರು. ನಾನು ಕೂಡ ರಂಗಾಯಣಕ್ಕೆ ಬಂದ ತಕ್ಷಣ ಈಗ 2 ಜಿಲ್ಲಾ ಪ್ರವಾಸ ಮಾಡಿ ನಾನು. ಯಾವುದೋ ಒಂದು ಕಾರ್ಯಕ್ರಮ ಬಂದಿಲ್ಲ ಅಂತ ಈ ರೀತಿ ಅಪವಾದ ಕೊಡೋದು ಸರಿಯಲ್ಲ. ಯಾಕಂತಂದ್ರೆ ನನಗೆ 7 ಜಿಲ್ಲೆನೂ ನಾನು ಹುಡುಕಾಟ ಮಾಡಬೇಕು, ಈಗ ಕಲಾವಿದರನ್ನ ಒಳಿತು ಕೆಳತು ಕೇಳಬೇಕು. ಹಾಗಾಗಿ ಈಗ ಹಾವೇರಿ ಜಿಲ್ಲೆ ಪ್ರವಾಸ ಮಾಡಿದ್ದೆ, ಅಲ್ಲಿ ಎಲ್ಲ ಸಭೆಯ ಸಮಾಲೋಚನೆ ಮಾಡಿ ಕಲಾವಿದರನ್ನ ಕರೆದು ಮಾಡಿದೆ. ಹಂಗೆ ಮಾಡ್ತೀನಿ ನಾನು, ನನ್ನ ಹುಡುಕಾಟನೇ ಅದು. ಒಂದು ಮಾತು ಮಾತ್ರ ನಾನು ನಿಮ್ಗೆ ಹೇಳಬಲ್ಲೆ, TV ಆಗಲಿ ಮೊಬೈಲ್ ಆಗಲಿ, ರೇಡಿಯೋ ಬಂತು, ಅವಾಗ ಒಂದು ಸ್ವಲ್ಪ ಹೊಡೆತ ಬಿತ್ತು ಅಂದ್ರೆ ರೇಡಿಯೋದಿಂದ ಏನೂ ಹೊಡೆತ ಬಿದ್ದಿಲ್ಲ, ರಂಗಭೂಮಿಯಿಂದ ಮತ್ತಷ್ಟು ಪ್ರಚಾರ. ಸಿನಿಮಾ ಬಂತು ಅಂದರು ಈಗ ಸಿನಿಮಾಗಳ ಪರಿಸ್ಥಿತಿ ಹೆಂಗಿದೆ ಅಂದರೆ ಸಿನಿಮಾ ಟಾಕೀಸಿನ ಒಡೆದಾಕಿ ಮಾಲ್ ಮಾಡುವಂಥ ಪರಿಸ್ಥಿತಿ ಬಂದಿದೆ. TV ಅಂದರೂ ಟಿವಿನೂ ಮುಗೀತದ್ರ ಹಣೆ ಬರನು. ಈಗ ಬಂದಿರೋದು ಮೊಬೈಲ್ಗಳಲ್ಲೇ. ಇನ್ನೂ ಸ್ವಲ್ಪ ದಿವಸ ಆಗ್ಬಿಟ್ರೆ ಮತ್ತೆ ಮನುಷ್ಯನಾಗಿ ನೋಡೋದು ರಂಗಭೂಮಿ ಮೇಲೆ, ಜನ ಮತ್ತು ವಾಪಸ್ ರಂಗಭೂಮಿ ಹತ್ರನೇ ಮುಖ ಮಾಡುವಂಥ ಪರಿಸ್ಥಿತಿ ಈ ನಮ್ಮ ನಾಡಿಗೆ ಬರುತ್ತೆ. ರಂಗಭೂಮಿಗೇ ಗೌರವಿಸುವಂಥ ಪರಿಸ್ಥಿತಿ ಬರುತ್ತೆ. ಯಾಕಂದರೆ
live ಆಗಿ ಸಿಗೋದು ನಾಟಕ. ಏನಿರುತ್ತೋ ಹೇಗಿರುತ್ತೋ ಹಾಗೆ ಕಾಣೋದು ನಾಟಕ. ಇಲ್ಲದನ್ನು ತೋರಿಸಲ್ಲ, ಇಲ್ಲದನ್ನು ದೊಡ್ಡದು ಮಾಡೋಕೆ ಬರಲ್ಲ, ಸಣ್ಣದು ಮಾಡೋಕೆ ಬರಲ್ಲ, ಇದ್ದಿದ್ದಂಗೆ ತೋರಿಸೋದು ನಾಟಕ. ಹಾಗಾಗಿ ಮುಂದೆ ಸೂರ್ಯ ಚಂದ್ರರಿರುವವರೆಗೂ ರಂಗಭೂಮಿ ಜೀವಂತವಾಗಿರುತ್ತೆ. ಇದು ಶತಸಿದ್ಧವಾದ ಮಾತು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.